ಅಬ್ಬಾ, ಉಫ್.
ಮೊದಲನೇದಾಗಿ ನಾನು ನಿಮ್ಮ ಹತ್ರ ಎಲ್ಲ ಕ್ಷಮೆ ಕೇಳ್ತೀನಿ, ದಯವಿಟ್ಟು ನನ್ನ ಕ್ಷಮಿಸಿ. ತಿಳಿದನೋ ತಿಳಿದನೋ ತಪ್ಪು ಮಾಡಿದ್ದೀನಿ ಅಂತ ಅನ್ನಿಸ್ತಾ ಇದೆ ಇವಾಗ. ಅದಕ್ಕೋಸ್ಕರ ಫಸ್ಟು ನಾನು ನಿಮ್ಮ ಹತ್ರ ಎಲ್ಲ ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆ ಕೇಳ್ತಾ ಇರೋ ಉದ್ದೇಶ ಏನಂದರೆ, ಹೇಳ್ಬೇಕಂದ್ರೆ ಇದು ನವರಾತ್ರಿ ಸೀಸನು ಅಲ್ವಾ? ಫಸ್ಟ್ನೇ ದಿನದಿಂದ ಒಂಬತ್ತನೇ ದಿನ ದಿನದವರೆಗೂ ಎಲ್ಲರೂ ದೇವ್ರ ಕತೆ ಹೇಳ್ತಾರೆ, ದೇವಿಗ ದೇವಿಯ ಕತೆ ಹೇಳ್ತಾರೆ, ಮತ್ತು ಬಣ್ಣ ಹೇಳ್ತಾರೆ, ಮತ್ತು ದೇವಿಗೆ ನೈವೇದ್ಯ ಏನು ಅಂತ ಹೇಳ್ತಾರೆ, ಮತ್ತು ಹೇಗೆ ಆಚರಿಸ್ಬೇಕು ಅಂತ ಹೇಳ್ತಾರೆ, ಪೂಜೆ ಹೇಗೆ ಮಾಡಬೇಕು ಅನ್ನೋದೆಲ್ಲ ತಿಳಿಸ್ಕೊಡ್ತಾರೆ ಈ ಟೈಮಲ್ಲಿ. ಆದರೆ ನನ್ನಿಂದ ಅಪರಾಧ ಆಗಿರೋದು ಅಂದರೆ, ನನ್ನ ಕತೆನ ಹೇಳ್ತಾ ಇದ್ದೀನಲ್ಲ, ನನ್ನ ಜರ್ನಿ ಬಗ್ಗೆ ಹೇಳ್ತಾ ಇದ್ದೀನಲ್ಲ, ಸೋಷಿಯಲ್ ಮೀಡಿಯಾ ಜರ್ನಿ ಆಗಿರ್ಬೋದು ಮತ್ತು ಯೂಟ್ಯೂಬ್ ಜರ್ನಿ ಆಗಿರ್ಬೋದು, ಈ ಟೈಮ್ನ ನಾನು ಚೂಸ್ ಮಾಡ್ಕೊಂಡಿದ್ದೀನಲ್ಲ, ಅದೇನು ತಲೆಗೆ ಬಂತೋ ನನಗಂತೂ ಗೊತ್ತಿಲ್ಲ. ತಪ್ಪು ಮಾಡಿದ್ದೀನಿ. ನಿಮ್ಮಲ್ಲಿ ಮತ್ತು ಆ ತಾಯಿಯಲ್ಲಿ ಕ್ಷಮೆ ಕೇಳ್ತಾ ಇದ್ದೀನಿ. ತಾಯಿ, ದಯವಿಟ್ಟು ನನ್ನ ಕ್ಷಮಿಸಮ್ಮ. ಏನೋ ತಾಯಿ ಆಶೀರ್ವಾದ, ನಾನು ಜರ್ನಿ ಹೇಳಿದ್ರೆ, ನನ್ನ ಯೂಟ್ಯೂಬ್ ಜರ್ನಿ ಹೇಳಿದ್ರೆ ದೇವರ ಆಶೀರ್ವಾದ ನನ್ನ ನನ್ನ ಮೇಲೆ ಇರುತ್ತೆ ಅನ್ನೋ ಒಂದು ಒಂದು ಆಸೆಯಿಂದ ನಾನು ಶುರು ಮಾಡಿದೆ. ಆ ತಾಯಿ ಹೊಟ್ಟೆಗೆ ಹಾಕ್ಕೊಳ್ಳಿ ಅಷ್ಟೆ. ಅಂದರೆ ನನ್ನ Story ಹೇಳಬೇಕು ಅಂತ ಆಸೆ ಇತ್ತು. ಅದು ನವ ನವರಾತ್ರಿ ಒಂದು ನೆನಪಿರುತ್ತೆ ಅನ್ನೋ ಆಸೆ ಇದೆ. ಇದೆಲ್ಲ ನೆನಪಿರುತ್ತೆ, ಅವು ನವರಾತ್ರಿ ದಿನ ಹೇಳ್ಕೊಂಡಿದ್ದೆ ಅನ್ನೋದೊಂದು ತುಂಬ ನೆನಪಿರುತ್ತೆ, ಆ ತಾಯಿ ಆಶೀರ್ವಾದ ಇರುತ್ತೆ ಅನ್ನೋ ಸಲುವಾಗಿ ನಾನು ಶುರು ಮಾಡಿದೆ, ಮಾಡ್ತೀನಿ, ಹೇಳ್ತೀನಿ. ಆ ತಾಯಿ ಮತ್ತು ನೀವು ನೀವೆಲ್ಲರೂ ನನ್ನ ಕ್ಷಮಿಸ್ಬಿಡಿ ಅಷ್ಟೆ. ದಯವಿಟ್ಟು ತಪ್ಪಾಗಿದೆ ಕ್ಷಮಿಸಿ. ಈ ವಾರ ನನ್ನ ಆಯ್ಕೆ ಮಾಡ್ಕೊಬಾರ್ದಾಗಿತ್ತು ಅಂತ ಅನ್ನಿಸ್ತಾ ಇದೆ. ಸಾರಿ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಹಂಗಂತ ಹೇಳ್ತಾ ಶುರು ಮಾಡ್ತೀನಿ, ನಿಲ್ಸೋಕ್ಕೆ ಹೋಗಲ್ಲ. ನನ್ನ ಆಸೆ ಇದೆ, ನೆನಪಿರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ. ತಾಯಿ ಹೊಟ್ಟೆಗೆ ಹಾಕ್ಕೊಳಮ್ಮ ಅಷ್ಟೇಮ್ಮ.
ಇವತ್ತು ನವರಾತ್ರಿಯ ಮೂರನೇ ದಿನ ಆಗಿರೋದ್ರಿಂದ ನೀಲಿ ಬಣ್ಣ ಮತ್ತು ಚಂದ್ರಘಂಟಾದೇವಿನ ಪೂಜಿಸ್ತೀವಿ ಇವತ್ತಿನ ದಿನ. ಫಸ್ಟ್ ನಿಮಗೆ ದೇವ್ರನ್ನ ತೋರಿಸೋಣ ಅಂತ ಆಸೆ ಆಗ್ತಿದೆ. ಬನ್ನಿ, ಫಸ್ಟು ದೇವ್ರನ್ನ ನೋಡ್ಕೊಂಡ್ಬಂದ್ಬಿಡೋಣ, ಓಕೆನಾ? ಬನ್ನಿ ಬನ್ನಿ, ತಾಯಿ ದರ್ಶನ ಮಾಡಿಸ್ತೀನಿ. ಹೇಳ್ಬೇಕಂದ್ರೆ ನಾನು ತುಂಬ ಕಾತುರತೆಯಿಂದ ಕಾಯ್ತಾ ಇದ್ದೀನಿ, ಎಕ್ಸೈಟ್ ತಾಯಿಗೆ ಯಾವ ರೀತಿ ಅಲಂಕಾರ ಮಾಡಿರ್ತಾರೆ ಅಂದ್ಬಿಟ್ಟು. ನಮ್ಮನೆ ಪಕ್ಕದಲ್ಲೇ ಇರೋದು ತಾಯಿ. ಅಬ್ಬಾ, ಉಫ್, ಅಮ್ಮ, ನೋಡೋಕ್ಕೆರಡು ಕಣ್ಣು ಸಾಲದು. ತಾಯಿ ಜಗದೀಶ್ವರಿ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ. ನೋಡಿ, ಮಾತಿಲ್ಲ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಶರಣು ಶರಣು ತಾಯಿ, ನಿನಗೆ ಶರಣು. ಹೇಗಿದೆ ನೋಡಿ, ಅಬ್ಬಬ್ಬ. ತಾಯಿ, ನನ್ನ ತಪ್ಪನ್ನೆಲ್ಲ ಹೊಟ್ಟೆಗೆ ಹಾಕು ಅಮ್ಮ. ಅಬ್ಬಾ, ನೋಡಿದ್ರಲ್ಲ ತಾಯಿಗೆ ಯಾವ ರೀತಿ ಅಲಂಕಾರ. ಅಬ್ಬಾ, ಶಿವ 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 ಶಿವ. ಮೂರನೇ ದಿನ ಒಂದು ನನಗೇನು ಅಭಿಪ್ರಾಯ ಇದೆ ದೇವಸ್ಥಾನದ ಬಗ್ಗೆ ಅಂದರೆ, ದೇವಸ್ಥಾನ ಚಿಕ್ಕ ದೇವಸ್ಥಾನ ಆಯಿತಾ, ಆದರೆ ಅಲ್ಲಿ ನಡೆಯೋ ಪೂಜೆ ಅಲಂಕಾರ ಅದ್ಭುತ. ಎಂಥ ದೊಡ್ಡ ದೇವಸ್ಥಾನದಲ್ಲೂ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಲ್ಲ ಮಾಡಲ್ಲ ಮಾಡಲ್ಲ. ಇಲ್ಲಿ ದೇವಸ್ಥಾನದಲ್ಲಿ ಅಷ್ಟು ತುಂಬ ಮಂಗಳಾರತಿಯಲ್ಲಿ ಕಾಸು ಬರುತ್ತೆ, ಉಂಡಿಗೆ ಕಾಸು ಬರುತ್ತೆ ಅಂತ ಹೇಳಂಗಿಲ್ಲ. ಮನೆ ಮನೆಗಳಿದೆ, ಸುತ್ತ ಮನೆಗಳಿದೆ, ರೋ ಇದು ಗಲ್ಲಿ ಥರ ಇದೆ, ಗಲ್ಲಿ ಮಧ್ಯದಲ್ಲಿ ದೇವಸ್ಥಾನ. ಅಲಂಕಾರ ಹೇಗೆ ಸಾಧ್ಯ? ಫಲ ಫಲಾಪೇಕ್ಷೆ ಏನು ಇಲ್ಲದೇ ನಡೆಯೋ ಪೂಜೆ. ಅಪ್ಪ ತಾಯಿ ಜಗನ್ಮಾತೆ, ನಿನ್ನ ನೋಡಿ ನನಗೆ ನಾನಿನ್ನೂ ಸುಧಾರಿಸ್ಕೊಳಕ್ಕಾಗ್ತಾಯಿಲ್ಲ. ಫಸ್ಟ್ ದಿನ ನೋಡಿದ್ರೆ ಆ ರೀತಿ ಅಲಂಕಾರ, ಎರಡನೇ ದಿನ ನೋಡಿದ್ರೆ ಈ ರಿಂಗ್ ಈ ರೀತಿ, ಇವತ್ತಂತೂ ಇನ್ನೂ ಅದ್ಭುತ. ಅಪ್ಪ ಏಳು ಇನ್ನೂ ಒಂಬತ್ತು ದಿನ ನಾನು ಹೇಳಲಾರೆ. ಅಪ್ಪ, ಆ ತಾಯಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ತಾಯಿ ಚಂದ್ರಘಂಟಾದೇವಿ ಒಳ್ಳೇದು ಮಾಡಮ್ಮ ಎಲ್ಲರಿಗೂ. ಸರಿ, ಈಗ ನನ್ನ ಕತೆನೇ ಹೇಳಲಾ? ಓಕೆ, ನಿನ್ನೆ ಸೋಷಿಯಲ್ ಮೀಡಿಯಾದ ಸೋಷಿಯಲ್ ಮೀಡಿಯಾಕ್ಕೆ ಯಾವಾಗ ಬಂದೆ, ಹೇಗೆ ಬಂದೆ, ಯಾರಿಂದ ಬಂದೆ ಅಂತೆಲ್ಲ ನಿಮಗೆ ವಿವರಿಸಿದ್ದೀನಿ ಅಲ್ವಾ? ಮತ್ತು ಸೋಷಿಯಲ್ ಮೀಡಿಯಾ ನನಗೇನು ಕೊಟ್ಟಿದೆ ಅನ್ನೋದಕ್ಕೆ ಅದ್ರ ಬಗ್ಗೆ ಹೇಳ್ಬಿಡ್ತೀನಿ. ಆಮೇಲೆ ಯೂಟ್ಯೂಬ್ ಜರ್ನಿಗೆ ಬರೋಣ. ಯಾಕೆಂದರೆ ಕತೆ ಹೇಳ್ತಾ ಎಲ್ಲೂ ಏನೂ ಮಿಸ್ ಮಾಡಬಾರ್ದು, ಪೂರ್ತಿ ಹೇಳಬೇಕು, ಒಂದು ಪಾಯಿಂಟು ಮಿಸ್ ಮಾಡಬಾರ್ದು. ಅದಕ್ಕೋಸ್ಕರ ನಾನು ನನ್ನ ಸ್ಟೋರಿನ ನಿಮ್ಮ ಈ ರೀತಿ ಈ ಮುಖಾಂತರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನನ್ನ ಲೈಫ್ Story ಅಲ್ಲ, ನನ್ನ ಸೋಷಿಯಲ್ ಮೀಡಿಯಾ ಜರ್ನಿ ಬಗ್ಗೆ. ಅದಕ್ಕೆ ಅದಕ್ಕೋಸ್ಕರ ಒಂದು ಪಾಯಿಂಟು ಮಿಸ್ ಮಾಡಬಾರ್ದು ಅಂತ. ಸರಿ, ಸೋಷಿಯಲ್ ಮೀಡಿಯಾಗೆ ಬಂದೆ, ಆ ರೀತಿ ಅಪಾರ ಗೌರವ ಸಿಕ್ತು. ಓಕೆ, ಅದೆಲ್ಲ ಆಯಿತು. ಓಕೆನಾ? ಸೋಷಿಯಲ್ ಮೀಡಿಯಾ ನನಗೇನು ಕೊಟ್ಟಿದೆ ಅನ್ನೋದಾದರೆ, ಪ್ರೀತಿ ಕೊಟ್ಟಿದೆ, ಗೌರವ ಕೊಟ್ಟಿದೆ, ಒಂದು ಒಳ್ಳೆ ಸ್ಥಾನ ಕೊಟ್ಟಿದೆ, ಅಮ್ಮ ಅನ್ನೋ ಸ್ಥಾನ ಕೊಟ್ಟಿದೆ, ಅಕ್ಕ ಅನ್ನೋ ಸ್ಥಾನ ಕೊಟ್ಟಿದೆ. ಅಕ್ಕ ಅಕ್ಕ ಅಂದರೆ ಗಂಡು ಮಕ್ಳಿಗೂ ಅಷ್ಟೇ, ಹೆಣ್ಮಕ್ಳಿಗೂ ಅಷ್ಟೇ ಆಯಿತಾ. ನನ್ನ ನನ್ನ ನಮ್ಮ ಅಪ್ಪ ನಮ್ಮಮ್ಮನಿಗೆ ನಮ್ಮ ಅಕ್ಕ, ನಾನು, ನನ್ನ ತಮ್ಮ, ನಾವು ಮೂರು ಜನ ಮಕ್ಕಳು. ಓಕೆನಾ? ನನಗೆ ಅಣ್ಣ ಇಲ್ಲ, ತಂಗಿ ಇಲ್ಲ. ಸೋಷಿಯಲ್ ಮೀಡಿಯಾ ನನಗೆ ಅದೆರಡು ಕೊಟ್ಟಿದೆ. ನನಗೆ ಅಣ್ಣ ಮೇಯ್ನ್, ಅಣ್ಣ ಅನ್ನೋ ಪದನೇ ನನಗೆ ಮಿಸ್ಸಿಂಗ್ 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 ಅಂತ ಇತ್ತು. ಅಷ್ಟು ಮಿಸ್ಸಿಂಗ್ ಅಂತ ಇತ್ತು ಅಣ್ಣ ಅನ್ನೋ ಪದ. ಅಣ್ಣ ಪದ ನನಗೆ ತುಂಬ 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 ಪ್ರೀತಿ ಕೊಟ್ಟಿದೆ. ನನ್ನ ಮುದ್ದಾದ ತಂಗಿದಿರು, ಅಕ್ಕ ಅಂತಾರಲ್ಲ ಅವರೆಲ್ಲ ನನ್ನ ಮುದ್ದು ಮುದ್ದಾಗಿ ಅಕ್ಕ ಅಂತ ಅಷ್ಟು ಪ್ರೀತಿಯಿಂದ ಹೇಳ್ತಾರಲ್ಲ, ನಂಗೆ ತಂಗಿ ಇಲ್ಲ ಅನ್ನೋ ಕೊರಗನ್ನ ಸೋಷಿಯಲ್ ಮೀಡಿಯಾ ಮೀ ನೀಗಿಸಿದೆ, ಅಣ್ಣ ಇಲ್ಲ ಅನ್ನೋ ಕೊರಗನ್ನ ನೀಗಿಸಿದೆ.
ಟಿಕ್ಟಾಕಲ್ಲಿ ಬಂದಾಗ ಶೇಖರಣ್ಣ ಅಂತ ಇದ್ದರು. ಫಸ್ಟ್ ಅವ್ರ ವಿಡಿಯೋ ನೋಡಿದ್ದು. ಅವ್ರ ವಿಡಿಯೋ ಬಂದು ಚಾಟಿ ತೆಗೆದುಕೋ ನಾಲ್ಕು ಕೊಟ್ಟು ಕೇಳಿಕೋ ಕೇಳು ಅಂದ್ಬಿಟ್ಟು ವಿಷ್ಣುವರ್ಧನ್ ಸಾಂಗ್ ಬರುತ್ತಲ್ಲ, ಆ ತಂಗಿದು ತಂಗಿಗೆ ಹಾಡು ಬರುತ್ತಲ್ಲ, ಎಗಲ ಹೇರಿಕೋ ಅಂತ ಹಾಡು ಬರುತ್ತಲ್ಲ, ಮರ್ ನನಗೆ ಅಷ್ಟು ಬರ್ತಾಯಿಲ್ಲ ಆ ಹಾಡು ಆ ಹಾಡು ಹಾಡಿದರು. ಆ ಹಾಡು ಹಾಡಿದಾಗ ನಾನು ಅಣ್ಣನಿಗೆ ಆ ಅಣ್ಣನಿಗೆ ಫಸ್ಟ್ ಅಣ್ಣನಿಗೆ ಕಮೆಂಟ್ ನಾನು ಹಾಕಿದೆ. ಅದೇ ಫಸ್ಟ್ ಟೈಮ್ ನಾನು ಕಮೆಂಟ್ ಹಾಕಿದ್ದು, ಅಣ್ಣ ಈ ರೀತಿ ಹೇಳೋಕ್ಕೆ ನನಗೆ ಅಣ್ಣ ಇಲ್ಲ. ಓಕೆ ಓಕೆ ಕೂಲಾಗಿರ್ತೀನಿ, ಒಂದು ನಿಮಿಷ ಕೂಲ್ ಮಾಡ್ಕೊಂಡ್ಬಿಡ್ತೀನಿ, ಒಂದು ನಿಮಿಷ ರೀ. ಓಕೆ, ಆಮೇಲೆ ಆ ಅಣ್ಣನಿಗೆ ನಾನು ಕಮೆಂಟ್ ಹಾಕಿದ್ದು ಫಸ್ಟ್ ಅಷ್ಟೇ. ಆ ಆ ರೀತಿ ಅಣ್ಣ ಈ ರೀತಿ ಹೇಳೋಕ್ಕೆ ನನಗೆ ಅಣ್ಣ ಇಲ್ಲ ಅಣ್ಣ ಅಂತಂದೆ. ಅದಕ್ಕೆ ಅಣ್ಣ ಅಂದರು, ಯಾಕೆ ಅಣ್ಣ ಇಲ್ಲ ಅಂತ ಅನ್ ಅಂದ್ಕೊತೀಯಮ್ಮ, ನಾನೇ ನಿನ್ನಣ್ಣ, ನೀನು ನನ್ನ ತಂಗಿ ಅಂತಂದರು. ಆವಾಗ ಆದ ಖುಷಿ ಇದೆಯಲ್ಲ, ಅದಷ್ಟಿಷ್ಟ ಅಲ್ಲ, ಅಷ್ಟು ಹಂಗೆ ಟಿಕ್ಟಾಕಲ್ಲಿ ಸಿಕ್ಕ ಅಣ್ಣ ಶೇಖರಣ್ಣ ಸೃಷ್ಟಿಕರ್ತ ಅಂತ ಹಾಕ್ಕೊಂಡಿದ್ದಾರೆ. ಅವರು ಫೋಟೋಗ್ರಫಿ ಮಾಡ್ತಾರೆ. ಮತ್ತು ಅವರು ಸ್ಟುಡಿಯೋನೂ ಓಪನ್ ಮಾಡಿದರು. ಆವಾಗ ನನ್ನ ಇನ್ವೈಟು ಮಾಡಿದರು. ನಾ ಈಗ ರೀಸೆಂಟು ಒಂದು ಎರಡು ವರ್ಷದ ಹಿಂದೆ ನಾವು ಏನೋ ಕರೆದಿದ್ದು. ನಂಗೆ ಒಂದು ಖುಷಿ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಒಬ್ಬಳನ್ನೇ ಅವರು ಕರೆದಿದ್ದು, ಅದೊಂದು ಖುಷಿಯಾಗುತ್ತೆ. ನಾನು ನನ್ನ ತಮ್ಮ ಹೋಗ್ಬಿಟ್ಟು ಬಂದಿದ್ದು. ಹಂಗೆ ಹಂಗೆ ಸಿಕ್ಕ ಅಣ್ಣ ಮೊದಲು. ಮತ್ತು ಮಂಜುನಾಥ್ ಅಣ್ಣ, ಅಣ್ಣಯ್ಯ ಹೆಸರು ಹೇಳೋಕ್ಕೋಗಲ್ಲ, ಏಕೆಂದರೆ ಅವ್ರದ್ದು ಇನ್ನೂ ಸ್ಟೋರಿಗಳು ಬಂದ್ಬಿಡುತ್ತೆ, ಅದಕ್ಕೆ ಹೆಸರು ಹೇಳೋಕ್ಕೋಗಲ್ಲ ನಾನು. ಹಂಗೆ ಬಾಬಣ್ಣ ಇರ್ಬೋದು, ಪ್ರತಿಯೊಬ್ಬರು ಅಣ್ಣಂದಿರು ಅಷ್ಟೇ ನನ್ನ ಅಷ್ಟು ಪ್ರೀತಿ ಮಾಡಿದ್ರು, ಅಷ್ಟು ಇದು ಮಾಡಿದ್ರು. ಹಂಗೆ ಈಗಲೂ ಸಹ ನಾನು ಹೇಳಿಲ್ಲ ಅಣ್ಣಯ್ಯ ಅಂತ. ಅಣ್ಣಯ್ಯಯಿಂದ ಪ್ರತಿ ವರ್ಷ ಗೌರಿ ಹಬ್ಬಕ್ಕೆ ನಾನು ಫೋನ್ಪೇ ಮಾಡ್ತಾರೆ, ಸೀರೆ ತೊಗೊಳಮ್ಮ, ಅರಿಶಿನ ಕುಂಕುಮ ಬಳೆ ಎಲ್ಲ ತೊಗೊಳಮ್ಮ ಅಂದ್ಬಿಟ್ಟು ಈಗಲೂ ಸಹ ಈಗಲೂ ಸಹ ಮಾಡಿದ್ದಾರೆ. ಅದೊಂದು ವಿಡಿಯೋ ನಾನು ಹಬ್ಬ ಎಲ್ಲ ಮುಗಿಲಿ ಆಮೇಲೆ ಸೀರೆ ಪರ್ಚೇಸ್ ಮಾಡ್ತೀನಲ್ಲ ಆವಾಗ ಹೇಳ್ತೀನಿ. ಹಂಗೆ ಈಗಲೂ ಸಹ ಫೋನ್ಪೇ ಮಾಡ್ತಾರೆ ಅಣ್ಣಯ್ಯ, ಅವರೊಬ್ಬರೇ, ಓಕೆನಾ. ಆಮೇಲೆ ಹಂಗೆ ರಾಖಿ ಕಟ್ಟೋಕ್ಕೆ ಅಂತೆಲ್ಲ ಹೋಗಿದ್ದೆ ನಾನು. ನಿಜ ಆ ಸಂಭ್ರಮ ಹೇಳೋಕ್ಕಾಗಲ್ಲ, ರಾಖಿ ಕಟ್ಟೋಕ್ಕೆಲ್ಲ ಹೋಗಿದ್ದೆ. ಹಿಂಗೆ ಸೋಷಿಯಲ್ ಮೀಡಿಯಾ ಇದೆಲ್ಲ ನನಗೆ ಕೊಟ್ಟಿದೆ. ರಾಖಿ ಕಟ್ಟಕ್ಕೆ ಹೋದಾಗ ಅಲ್ಲಿ ನಾನು ರಾಖಿ ಕಟ್ಟೋಕ್ಕೆ ಅಂತ ನಾನು ಹೋದರೆ ಅಲ್ಲಿ ನನಗೆ ಬಾಗಿಣ ಕೊಟ್ಟು ಮಡ್ಲು ತುಂಬಿ ಶಾಸ್ತ್ರ ಮಾಡಿ ನನ್ನ ಕಳಿಸಿದ್ರು. ಪ್ರತಿಯೊಬ್ಬರೂ ಅಷ್ಟೇ, ಪ್ರತಿಯೊಬ್ಬರು ಪ್ರತಿಯೊಬ್ಬರೂ ಅಷ್ಟೇ.
ಅವ್ರ ಸೀರೆಗಳೆಲ್ಲ ನಾನು ಹಾಗೆ ಗೊತ್ತಲ್ಲ ಇಟ್ಕೊಂಡಿದ್ದೇನೆ, ಅದೆಲ್ಲ ನೆನಪುಗಳು. ಹಾಗೆ ಆಶೀರ್ವಾದ ಮಾಡಿ ಮಡ್ಲು ಕೊಟ್ಟು, ನನ್ನ ನಮ್ಮ ಸ್ವಂತದವರು ಸಹ ನನಗೆ ಮಾಡಿಲ್ಲ. ನಾನು ಮದುವೆ ಆದ ವಸ್ತು, ಮದುವೆ ಆಗಿದ್ದೀನಿ, ನಾನು ಮದುವೆ ಆಗಿದ್ದೀನಿ, ನನ್ನ ಕರೆದು ಒಂದೊತ್ತು ಊಟ ಕೊಟ್ಟು ಸೀರೆ ಉಡಿಸಿ ಮಾಡಿದವರೇ ಅಲ್ಲ, ಯಾರೂ ಮಾಡಿಲ್ಲ. ನಮ್ಮ ಅಕ್ಕ ಒಬ್ಬರಿದ್ದಾರೆ ಲತಕ್ಕ ಅಂತ, ಅವ್ರು ಮಾತ್ರ ಪ್ರತಿ ವರ್ಷ ಗೌರಿ ಹಬ್ಬಕ್ಕೆ ನನಗೆ ಬಳೆ ಕೊಡಿಸೋರು. ಹಂಗೆ ಮಾತ್ರ ನನಗೆ ಈ ಥರ ಶಾಸ್ತ್ರಗಳನ್ನ ನನ್ನ ಸ್ವಂತದವರು ಯಾರೂ ಮಾಡಿಲ್ಲ. ನಾನು ಈಗಲೂ ಹೇಳ್ಕೊತೀನಿ, ಈ ವಿಡಿಯೋ ಎಲ್ಲ ನೋಡ್ತಾ ಇರ್ತಾರೆ ಗೊತ್ತು, ಆದರೆ ಈಗಲೂ ಹೇಳ್ಕೊತೀನಿ, ಆ ಥರ ಆ ಥರ ಯಾರೂ ನನ್ನ ಸ್ವಂತದವ್ರು ಮಾಡಿಲ್ಲ, ನನ್ನ ಸಂಬಂಧಿಕರು ಮಾಡಿಲ್ಲ. ನನಗೆ ಆ ರೀತಿ ಅನುಭವ ಕೊಟ್ಟಿದ್ದು ನನ್ನ ಸೋಷಿಯಲ್ ಮೀಡಿಯಾ. ಅದು ಅದರಲ್ಲಿ ವಿಡಿಯೋ ಮಾಡಬೇಕಾದ್ರೆ, ವಿಡಿಯೋ ಅಂತ ಇದಾಗಬೇಕಾದ್ರೆ ಹಾಲುಂಡ ತವರದು ಹಾಡು ಬರುತ್ತಲ್ಲ, ಹಾಲುಂಡ ತವರನ್ನು ಮರಿಬೇಡ ಮಗಳೇ ಅಂತ ಹಾಡು ಬರುತ್ತಲ್ಲ, ಆ ಹಾಡನ್ನ ಪ್ಲೇ ಮಾಡಿದರು. ಆ ಟೈಮ್ ಹೆಂಗೆಂತು ಅಂದರೆ ಆ ಫೀ ಅದರಲ್ಲಿ ಫೀಲ್ ಅವಳು ಇದು ಇವರು ಸೀತಾರಾ ಮೇಡಮ್ ಯಾವ ರೀತಿ ಫೀಲ್ ಮಾಡಿಕೊಂಡು ಕಣ್ಣ ನೀರು ಹಾಕೊಂಡ್ರು ಆ ತೀರ್ ಆ ರೀತಿ ಕಣ್ಣ ನೀರು ಹಾಕೊಂಡೆ ನಾನು. ಆ ರೀತಿ ನಾನೇ ಅದು ನನಗೆ ಆ ರೀತಿ ಮಾಡ್ತಾಯಿದ್ದಾರೆ ತಾಯಿ, ಎಲ್ಲ ನಿನಗೆ ಅರ್ಪಣೆ ಅಂದ್ಬಿಟ್ಟು ಆ ರೀತಿ ಮಾಡಿದ್ರು. ನನಗೆ ಆ ರೀತಿಯೇ ಅಳು ಬಂತು. ಹಂಗೆ ಆ ರೀತಿ ಎಲ್ಲ ಮಾಡಿದ್ರು. ಮತ್ತು ನನ್ನ ತಂಗಿದಿರು, ಈಗ ಅದೇ ಸಿಕ್ಕಂಥ ತಂಗಿದಿರು, ನಂಗೆ ತಂಗಿದಿರು ಇಲ್ಲ ಅನ್ನೋ ಕೊರತೆನೇ ಇಲ್ಲ. ಜಗಳ ಆಡ್ತಾರೆ ಗೊತ್ತಾ, ಎಷ್ಟು ಜಗಳ ಆಡ್ತಾರೆ ಗೊತ್ತಾ ನನ್ನ ತಂಗಿದಿರು. ಹೆಣ್ಮಕ್ಳು, ಅಮ್ಮ ಅನ್ನೋ ಹೆಣ್ಮಕ್ಳು, ಅಮ್ಮ ಅನ್ನೋ ಗಂಡು ಮಕ್ಕಳು, ಅಕ್ಕ ಅನ್ನೋ ಗಂಡು ಮಕ್ಕಳು, ಅಕ್ಕ ಅನ್ನೋ ತಂಗಿದಿರು. ಹಂಗೆ ಅಮ್ಮ ಅಂತಾರೆ, ಅಕ್ಕ ಅಂತಾರೆ, ಆ ರೀತಿ ಜಗಳನೂ ಆಡ್ತಾರೆ. ಯಪ್ಪ ಅವ್ರ ಜಗಳ ನೋಡ್ಬಿಟ್ಟು ಅದೇನೋ ಅಂತಾರಲ್ಲ, ಓವರ್ ಪ್ರೀತಿ ಆದರೆ ಜಗಳ ಬರುತ್ತಲ್ಲ, ಮುನ್ಸು ಬರುತ್ತಲ್ಲ, ಆ ರೀತಿ ಜಗಳನೂ ಆಡ್ತಾರೆ ಗೊತ್ತಾ. ಹಂಗೆ ಆ ರೀತಿ ಇದು ಮಾ ಇದು ಮಾಡ್ತಾರೆ, ಅಷ್ಟು ಪ್ರೀತಿ. ಅದೇನೇ ಒಂದೊಂದ್ಸಲಿ ಒಂದು ನಾನೇ ಹುಚ್ಚಿ ಹೇಳ್ಬೇಕಂದ್ರೆ ನಾನು ಹುಚ್ಚಿ, ಅದೆಲ್ಲ ತಡ್ಕೊಳಕ್ಕಾಗ್ದೇನೆ ಒಂದೊಂದ್ಸಲ ಬ್ಲ್ಯಾಕೇ ಮಾಡಿಬಿಟ್ಟಿದ್ದೆ. ನಂಗೆ ತಡ್ಕೊಳಕ್ಕಾಗಲ್ಲ, ನಂಗೆ ಜಗಳ ಆಡ್ತೀರಾ ನೀವೆಲ್ಲ, ನನ್ನ ನನಗೆ ಜಗಳ ಮಾಡ್ತೀರಾ ನನ್ನ ಜೊತೆಯಲ್ಲಿ ಅಂದ್ಬಿಟ್ಟು, ಬೇಡ ಈ ಪ್ರೀತಿ ನಾನು ಕಳ್ಕೊಳಕ್ಕಾಗಲ್ಲ, ಏನಿದ್ರು ಹ್ಯಾಪಲ್ಲೇ ಇರೋಣ. ನಾನು ಇನ್ನೊಂದೇನು ಗೊತ್ತಾ, ಇದರಲ್ಲಿ ಲೈವಲ್ಲಿ ಕೇಳ್ತಾಯಿದ್ರು, ನನ್ನ ನಂಬರ್ ಕೊಡಿ, ನನ್ನ ನಂಬರ್ ಕೊಡಿ ಅಂದ್ಬಿಟ್ಟು. ಅದಕ್ಕೆ ನಂಬರ್ ಮಾತ್ರ ಯಾರು ಕೇಳಬೇಡಪ್ಪ, ಯಾರು ನನ್ನ ಯಾರಿಗೂ ನಂಬರ್ ಕೊಡಲ್ಲ ಅಂತ ನಾನು ಹೇಳಿದೆ. ಲೈವಲ್ಲೆಲ್ಲ ಕೊಡೋಕ್ಕಾಗತ್ತಾ, ಒಳ್ಳೆ ಕತೆ, ಏನು ನಂಬರ್ಗಳು ಕೊಟ್ಕೊಂಡು ಏನು ಇದು ಮಾಡೋದಾ, ಎಲ್ಲ ಬೆ ಎಲ್ಲ ಬೇಡ ಅಂತಲೇ ಬಿಟ್ಟು ಇನ್ಸ್ಟಾಗ್ರಾಮಿಗೆ ಬಂದವಳು ಮತ್ತು ಯೂಟ್ಯೂಬ್ಗೆ ಬಂದವಳು, ಏ ನಂಬರ್ ಕತೆ ಎಲ್ಲ ಯಾಕೆ ಬೇಕು, ಏನಿದ್ರು ವಿಶ್ವಾಸ ವೀಡಿಯೋದಲ್ಲಿ. ವೀಡಿಯೋ ನಿಮ್ಮ ನೀವು ನನ್ನ ವೀಡಿಯೋ ನೋಡ್ತೀರಾ, ನಾನು ನಿಮ್ಮ ವೀಡಿಯೋ ನೋಡ್ತೀನಿ. ವೀಡಿಯೋದಲ್ಲಿ ಮುದ್ದು ಮುದ್ದಾಗಿ ಮಾತಾಡಿಸ್ತೀನಿ, ಅವರು ವೀಡಿಯೋನ ಎಂಜಾಯ್ ಮಾಡ್ತೀನಿ, ಅವರು ನಮ್ಮವರು ಅನ್ನೋ ಭಾವನೆ ಇರುತ್ತೆ. ನನ್ನ ಆಶೀರ್ ಚಿಕ್ಕವರಾದರೆ ಅವರ ನನ್ನ ಆಶೀರ್ವಾದ ಅವ್ರ ಮೇಲೆ ಇರುತ್ತೆ, ದೊಡ್ಡವರಾದರೆ ಅವರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಾನು ಅದನ್ನೇ ಬೇಡ್ಕೊಳ್ಳೋದು. ನಾನು ಲೈವಲ್ಲೂ ಅಷ್ಟೇ, ನಿಮ್ಮ ಆಶೀರ್ವಾದ ಇದ್ದರೆ ನಂಗೆ ಅಷ್ಟೇ ಸಾಕು ಅಂತ ನಾನು ದೇವ್ ಅದನ್ನೇ ಬೇಡ್ಕೊತೀನಿ ನಾನು. ಹಂಗೆ ಆಶೀರ್ವಾದ ಪ್ರೀತಿ ನನಗಿಷ್ಟು ಕೊಟ್ಟರೆ ಸಾಕು ಸೋಷಿಯಲ್ ಮೀಡಿಯಾದಲ್ಲಿ ಅಂತ ನಾನು ಇಲ್ಲಿ ಇವಾಗ ಅದನ್ನೇ ಹೇಳೋದು. ನಂಬರ್ಗಳ ಸಹವಾಸನೇ ಬೇಡ ಅಂದ್ಬಿಟ್ಟು ಹಂಗೆ. ಇನ್ನೊಂದೇನು ಗೊತ್ತಾ, ನನಗೆ ನಂಬ ನಾನು ನಂಬರ್ ಅಂತ ತೊಗೊಂಡ್ರೆ ಅವ್ರು ಯಾರೂ ನನ್ನ ಜೊತೇಲಿ ಇರಲ್ಲ, ಬೇಗ ಕಟ್ಟಾಗೋಗುತ್ತೆ ರಿಲೇಷನ್ಶಿಪ್ಪು, ಬೇಗ ಕಟ್ಟಾಗ್ಬಿಡುತ್ತೆ. ಫೋನ್ ನಂಬರ್ಗಳೆಲ್ಲ ಇಟ್ಕೊಂಡ್ರೆ ರಿಲೇಷನ್ಶಿಪ್ಪು ಕಟ್ಟಾಗೋಗುತ್ತೆ. ಅದಕ್ಕೋಸ್ಕರ ಬೈಕೆ ನಾನು ಯಾರಿಗೂ ನನ್ನ ನಂಬರೇ ಕೊಡೋಕೆ ಹೋಗಲ್ಲ ನಾನು. ಮತ್ತು ನಂಬರ್ ಅಕಸ್ಮಾತ್ ಬೈ ಚಾನ್ಸ್ ಇದ್ರೂ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ ಅವ್ರ ಅವ್ರ ಜೊತೆ. ನಾನು ಯಾವಾಗ ಜಾಸ್ತಿ ಮಾತಾಡ್ಕೊಂಬಿಟ್ಟು ಜಾಸ್ತಿ ಹಚ್ಕೊಂಬಿಡ್ತೀನೋ, ಜಾಸ್ತಿ ಹಿಂಗಾಗೋಯ್ತೀನೋ ಆವಾಗ ಬರುತ್ತೆ ನೋಡಿ, ನಗ್ತಾ ಇರ್ತೀನಲ್ಲ, ಅಳು ಅಳ್ತಾ ಇರ್ತೀನಿ. ಅದಕ್ಕೆ ಯಾಕೆ ಜಾಸ್ತಿ ಹಚ್ಕೊಳ್ಳೋದು ಬೇಡ, ಹಚ್ಕೊಂಡು ಅಳೋದು ಬೇಡ ಅಂದ್ಕೊಂಡು ಎಷ್ಟು ಬೇಕೋ ಅಷ್ಟು ಅಷ್ಟು ಮಾತ್ರ ಇದ್ದೀನಿ. ನಾನು ಯಾರ ಜೊತೆನೂ ವಾಟ್ಸಪ್ಪಲ್ಲಿ ಯಾರ ಜೊತೆನೂ ಜಾಸ್ತಿ ಮಾತಾಡಲ್ಲ. ಈಗ ರೀಸೆಂಟು ಒಬ್ರಿಗೇನೋ ಕೊಟ್ಟೆ, ಬೇಕಾದ್ರೆ ಅವ್ರನ್ನ ಕೇಳಿ. ನಾನು ಮಾತಾಡೋಕ್ಕೆ ಹೋಗಲ್ಲ, ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಹಾಯ್ ಬಾಯ್ ಫ್ರೇ ಇದು ಯಾವುದೋ ಪ ಏನಾದರೂ ಪರ್ಸ್ನಲ್ ಮಾತಾಡೋದು, ಹೇಗಿದೆಯಾ, ಊಟ ಆಯ್ತಾ, ತಿಂಡಿ, ಹಂಗೆಲ್ಲ ಮಾತಾಡೋಕ್ಕೆ ಹೋಗಲ್ಲ. Good morning good night message ಮಾಡೋಕ್ಕೋಗಲ್ಲ. ಏನಾದರೂ ಮುಖ್ಯವಾಗಿರೋ ಸಮಾಚಾರ ಇದ್ದರೆ ಮಾತ್ರ ಮಾತಾಡೋದು. ಅದು ನೆಕ್ ಮೂಮೆಂಟ್ ಅಂತ ಬಂದಾಗ ಅವ್ರಿಗೇನಾರು ಹೆಲ್ಪ್ ಆಗಿರ್ ಹೆಲ್ಪ್ ಬೇಕು ಅಂತ ಅಂದ್ಕೊಳ್ಳಿ, ಅಂದರೆ ದುಡ್ಡು ಕಾಸು ಹೆಲ್ಪ್ ಅಲ್ಲ, ಏನಾರು ಡೌಟು ಸೋಷಿಯಲ್ ಮೀ ಇದರಲ್ಲಿ ಆ್ಯಪಲ್ಲಿ ಏನಾರು ಡೌಟ್ ಇತ್ತು ಅಂದರೆ, ಏನಾರು ಇದಿತ್ತು ಅಂದರೆ ಅಂಥವನ್ನ ಹೆಲ್ಪ್ ಮಾಡೋಕ್ಕೆ ಅಂದ್ಬಿಟ್ಟು ನಾನು ಇದು ಮಾಡ್ತೀನಿ ಅಷ್ಟು ಅಷ್ಟೇ ವಿನಃ ಬೇರೆ ಯಾವುದು ನಾನು ಮಾತುಕತೆ ಮಾಡ್ತಾ ಮಾಡಲ್ಲ. ಜಾಸ್ತಿ ಹಚ್ಕೊಂಡಷ್ಟು ದೂರ ನನ್ನಿಂದ ದೂರ ಹೊರಟೋಯ್ತಾರೆ. ಹಂಗೆ ನನಗೆ ಸೋಷಿಯಲ್ ಮೀಡಿಯಾ ಕೊಟ್ಟಿರೋದು ಇಷ್ಟು ಪ್ರೀತಿ, ವಿಶ್ವಾಸ, ಕರುಣೆ, ಅನುಕಂಪ, ಆಶೀರ್ವಾದ. ಹಂಗೆ ಇನ್ನೊಂದು ಹನ್ನೊಂದು ನಿಮಿಷ ಆಯಿತು. ಇನ್ನೊಂದು ಹೇಳ್ಬೇಕಂದ್ರೆ, ಈಗ ಹುಷಾರು ತಪ್ಪಿದ್ರೆ ಏನಾರು ಆದರೆ ಹೇಗಿದೆಯಮ್ಮ, ಹ್ಯಾಪಲ್ಲಿ ಹೇಗಿದೆಯಮ್ಮ, ಈಗ ಚೆನ್ನಾಗಿದೆಯಲ್ವಮ್ಮ, ಆರಾಮಾಗಿದೆಯಲ್ವಮ್ಮ, ಓಕೆಮ್ಮ, ನೀನು ಚೆನ್ನಾಗಿರಮ್ಮ ಅಂತ ಆಶೀರ್ವಾದ ಮಾಡ್ತಾರೆ ಅಲ್ವಾ? ಎಲ್ಲ ಹಾಗೆ ತಾನೇ ಮಾಡೋದು. ಆದರೆ ನನಗೆ ನನ್ನ ನೆಕ್ಕಂತ ಆಪ್ರೇಷನ್ ನಾನು ಮಾಡಿಸ್ಕೊಂಡಾಗ ಹಾಸ್ಪಿಟ್ಲಲ್ಲಿ ನಾಲ್ಕು ಗಂಟೆ ನಾನು ಎದ್ಬಿಟ್ಟೆ ಆಯಿತಾ. ಆರು ಗಂಟೆಗೆ ಆಪ್ರೇಷನ್ ಇದೆ, ನಾಲ್ಕು ಗಂಟೆಗೆ ಎದ್ದಿದ್ದೀನಿ. ಬಂದು ಏಳ್ಸಿದ್ರು, ಏನಾರ ವಾಶ್ರೂಮ್ಗೆ ಹೋಗಂಗಿದ್ರೆ ಹೋಗಿ ಎಲ್ಲ ರೆಡಿಯಾಗಿ ಇದು ಮಾಡಿ ಬಟ್ಟೆ ಹಾಕ್ಕೊಳ್ಳಿ, ಅದು ಹಾಕ್ಕೊಳ್ಳಿ ಅಂದ್ಬಿಟ್ಟು. ನಾಲ್ಕು ಗಂಟೆಗೆ ನನಗೆ ಶ್ಲೋಕಗಳು, ದೇವ್ರದ್ದು ಹಾಡುಗಳು, ದೇವ್ರ ಫೋಟೋಗಳು, ಬ್ಲೆಸ್ಸಿಂಗ್ಗಳು, ಫೋನ್ಗಳು ಐದು ಗಂಟೆಗೆ ಶುರು ಆಯಿತು ನನಗೆ. ಐದು ನಾಲ್ಕು ಗಂಟೆಯಿಂದ ದೀಪ ಹಚ್ಚಿದ್ದಾರೆ ಗೊತ್ತಾ, ನನ್ನ ಹೆಸರು ಹೇಳಿ ಅವ್ರ ಮನೆಯಲ್ಲಿ ಅಷ್ಟು ಆ ದಿನದಲ್ಲಿ ದೀಪ ಹಚ್ಚಿ ನನಗೆ ವೀಡಿಯೋ ಕಾಲ್ ಮಾಡಿ, ವಿಡಿಯೋ ಕಾಲು ಮಾಡಿ, ವಿಡಿಯೋದಲ್ಲಿ ತೋರಿಸಿ, ಮತ್ತು ಫೋಟೋ ಕಳಿಸಿ, ದೇವ್ರದ್ದು ಜಪಗಳೆಲ್ಲ ಕಳಿಸಿ ನನಗೆ ಆ ರೀತಿ ಮಾಡಿದ್ದಾರೆ. ಆಪ್ರೇಷನ್ ಆದಮೇಲೆ ಒಂದು ವಾರ, ಎರಡು ವಾರ, ಮೂರು ವಾರ ರೆಸ್ಟ್ ಕೊಟ್ಟರು, ಒಂದು ತಿಂಗಳು ರೆಸ್ಟ್ ಕೊಟ್ಟರು. ಇಡೀ ಸೋಷಿಯಲ್ ಮೀಡಿಯಾ ಸುಮಾರು ಒಂದು ನೂರು ಜನ ಇರ್ಬೋದೇನೋ ಅನಿಸುತ್ತೆ ಬರೋಬ್ಬರಿ. ಮತ್ತು ಇನ್ನೊಂದು, ನಾನು ಹುಷಾರು ಆಪ್ರೇಷನ್ ಎಲ್ಲ ಆದಮೇಲೆ ಅವ್ರಿಗೆಲ್ಲ thanks ಹೇಳಬೇಕಾಯ್ತಲ್ವಾ, thanks ಹೇಳಬೇಕು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ನಾನೊಂದು ವಿಡಿಯೋ ಮಾಡಿದೆ. ಏನಾಗಲಿ ಮುಂದೆ ಸಾಗುನಿ, ಬಯಸಿದ್ದೆಲ್ಲ ಸಿಗೋದು ಬಾಳಲಿ ಅಂದ್ಬಿಟ್ಟು ಅದರಲ್ಲಿ ಕರುಣೆಗೆ ಬೆಲೆ ಇದೆ, ಪುಣ್ಯಕ್ಕೆ ಫಲವಿದೆ ಅಂತ ಲೈನ್ ಬರ್ತಲ್ಲ, ಆ ಲೈನಿಗೆ ಬಂದ್ಬಿಟ್ಟು ನಾನು ನಿಮಗೆ ಸದಾ ನಿಮಗೆ ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿ ಅಂತ ಸಾಂಗ್ ಮಾಡಿದ್ದೆ. ಅದಕ್ಕೆ ಎಷ್ಟು ಜನ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಫಾಲೋವರ್ಸು ಒಂದು ಐನೂರು ಜನ ಇರಲಿ ಆಯಿತಾ. ಆವಾಗೆಲ್ಲ ಐನೂರು ಆರುನೂರು ಏನೋ ನನ್ನ ಫಾಲೋವರ್ಸ್ ಇದ್ದಿದ್ದು. ಆ ಫಾಲೋವರ್ಸು ಅಲ್ಲಲ್ಲ, ಫಾಲೋವರ್ಸು ಜಾಸ್ತಿ, ನಾ ನನಗೆ ಫಾಲೋವರ್ಸು ಜಾಸ್ತಿ, ಆದರೆ ನಾನು ಫಾಲೋ ಮಾಡ್ತೀನಲ್ಲ, ನಾನು ಫಾಲೋ ಮಾಡೋರು ಏನಿಲ್ಲ ಆರುನೂರು ಜನ ಇದ್ರೇನೋ. ಆರುನೂರು ಜನನೂ ನಂಗೆ ಡುಯೆಟ್ ಮಾಡಿದ್ದಾರೆ. ಡುಯೆಟ್ ಮಾಡಿಬಿಟ್ಟು ನೀವು ಚೆನ್ನಾಗಿರಿ, ನೀವು ಚೆನ್ನಾಗಿರಿ ಅಂದ್ಬಿಟ್ಟು ಅದಕ್ಕಿದೆ ಈಗ ಬ್ಯಾಂಡೆಡ್ ಹಾಕ್ಕೊಂಡಿದ್ದೀನಿ, ಬ್ಯಾಂಡೆಡ್ ಹಾಕ್ಕೊಂಡು ವೀಡಿಯೋ ಮಾಡಿದ್ದೆ. ಅದಕ್ಕೆ ಅಷ್ಟು ಜನ ಡುಯೆಟ್ ಮಾಡಿರೋದು. ಮತ್ತು ದೇವ್ರ ಫೋಟೋಗಳು ಹಾಕಿ ಮತ್ತು ಪೂಜೆ ಮಾಡಿ, ಪೂಜೆ ಮಾ ಮನೇಲಿ ದೀಪ ಹಚ್ಬಿಟ್ಟು ಅದಕ್ಕೆ ವಿಡಿಯೋ ಮಾಡಿ ನನ್ನ ಡುಯೆಟ್ ಮಾಡಿ ಆ ರೀತಿ ಡುಯೆಟ್ ಮಾಡಿದ್ರು. ಡುಯೆಟ್ ಮಾಡಿದ ನಂತರ ಒಂದು ತಿಂಗಳು ಅಷ್ಟೇ ನನಗೆ ಬ್ರೇಕ್ ಕೊಟ್ಟಿದ್ದು. ತಗೋ ಎಲ್ಲರೂ ಮನೆಗೆ ಬಂದಿದ್ದು, ನನಗೆ ಇಷ್ಟವಾಗಿರೋ ತಿಂಡಿಗಳೆಲ್ಲ ತಗೊಂಡು ಎಲ್ಲರೂ ಬಂದಿದ್ದರು. ಮಟನು ಚಿಕನು ಎಲ್ಲ ಮಾಡಿಕೊಂಡು, ಅಯ್ಯೋ ಅಪ್ಪ ಅಪ್ಪ ಅಪ್ಪ, ನನ್ನ ಸ್ವಂತದವರು ಒಬ್ಬರೋ ಇಬ್ಬರೋ ಬಂದಿದ್ದರು ಅಷ್ಟೇ ಕಣಪ್ಪ. ಹೇಳ್ಬೇಕಂದ್ರೆ ಯಾರಿಗೂ ಹೇಳಲಿಲ್ಲ ನಾನು, ಸುಮ್ಮನೆ ಯಾಕೆ ಹೇಳಬೇಕು, ನನಗೆ ಆಪ್ರೇಷನ್ ಆಗಿದೆ ಅಂತ ಯಾರಿಗೂ ಹೇಳಿಲ್ಲ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ಮೇಲೆ, ಇದರ ಇದರಲ್ಲಿ ಹಾಕಿದ್ಮೇಲೆ, ವಾಟ್ಸಪ್ಪಲ್ಲಿ ಹಾಕಿದ್ಮೇಲೆ ಕೆಲವ್ರು ಗೊತ್ತಾಯಿತು, ಚೆನ್ನಾಗಿದ್ದಾಳ ಅಂತೆಲ್ಲ ಕೇಳಿದ್ರು, ವಿಚಾರಿಸಿದ್ರು. ಹಂಗೆ ಹಂಗೆ ಬಳ್ಳಾರಿಯಿಂದ ನಮ್ಮಣ್ಣ, ಬಳ್ಳಾರಿಯಿಂದ, ತುಮಕೂರಿಂದ, ಮತ್ತು ಮೈಸೂರಿಂದ, ಮತ್ತು ಕನಕಪುರದಿಂದ, ಮತ್ತು ಬೆಂಗಳೂರಿಂದ ಇಷ್ಟು ಜನ ಇಷ್ಟು ಇದರಲ್ಲಿ ಬಂದರು. ಅದು ಪ್ಲಸ್ಸು ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲಿಗೆ ಬಂದಿದ್ದಾರೆ ತುಮಕೂರಿಂದ ಮಂಜು ಚಿನ್ನಿಯಣ್ಣ.
ಹಂಗೆ ಹೇಳಿಲ್ವಾ, ಹೆಸರುಗಳು ಹೇಳ್ತಾ ಹೋದರೆ ಒಬ್ರು ಬಿಟ್ಟರು ಒಬ್ರು ಬಿಟ್ಟರೆ ಹಂಗಾಗೋಗುತ್ತೆ. ಹಂಗೇ ಹಾಸ್ಪಿಟ್ಲಿಗೆ ಬಂದವ್ರ ಹೆಸರು ಮಾತ್ರ ಹೇಳ್ತೀನಿ. ಒಬ್ರು ಅಣ್ಣ ಇದ್ದಾರೆ, ಕೃಷ್ಣ ಅಣ್ಣ ಅಂತ, ಅವ್ರು ಬಂದಿದ್ದರು. ಶ್ರೀನಿವಾಸ ಅಣ್ಣ ನನಗೆ ಬೋಂಡ ಬೋಂಡ ಅಂತ ಕಮೆಂಟ್ ಹಾಕ್ತಾರಲ್ಲ, ಆಹಾ ನೀ ಎಲ್ಲ ನೀನೇ ತಿನ್ಬಿಡ್ತೀಯ ಅಂತ ಫುಲ್ ಕಾಮಿಡಿ ಕಮೆಂಟ್ ಹಾಕ್ತಾರಲ್ಲ ಶ್ರೀನಿವಾಸ ಅಣ್ಣ, ಅವ್ರು ಬಂದಿದ್ದರು. ಮುಗುಳ್ನಗೆ ಮುದ್ದು ಅವ್ರು ಬಂದಿದ್ದರು. ಚಿಮ್ಮ ಮಂಜು ಚಿನ್ನಿ ಅಣ್ಣ ಬಂದಿದ್ದರು. ಮತ್ತು ಅದು ಕೃಷ್ಣಣ್ಣ ಅಂದ್ರಲ್ಲ ಅವ್ರು ಬಂದಿದ್ದರು. ಆಮೇಲೆ ಸೃಷ್ಟಿಕರ್ತ ಅಣ್ಣ ಅಂತ ಹೇಳಿದ್ನಲ್ಲ ಶೇಖರಣ್ಣ, ಅವ್ರು ನನಗೆ ಮೆಸೇಜ್ ಮಾಡಿದ್ದು, ಯಾವ ಹಾಸ್ಪಿಟ್ಲಲ್ಲಿ ಇದೆಯಲ್ಲ ಹೇಳಮ್ಮ ನಾನು ಬರ್ತೀನಿ ಅಂತ. ಅಣ್ಣ ಇಲ್ಲಣ್ಣ, ನಾನು ಡಿಸ್ಚಾರ್ಜ್ ಆಗ್ತಾಯಿದ್ದೀನಿ, ತೊಂದರೆ ತೊಗೊಬೇಡಿ, ಇನ್ನೇನು ಹೊರಡ್ತಾ ಇದ್ದೀವಿ, ಮ ಹಾಸ್ಪಿಟ್ಲಿಂದ ಹೊರಡ್ತಾ ಇದ್ದೀವಿ, ತೊಂದರೆ ತೊಗೊಬೇಡಿ ಅಂತ ನಾನು ಹೇಳ್ದೆ. ಹಂಗೆ ಹಾಸ್ಪಿಟ್ಲಿಗೂ ಬಂದು ನೋಡಿ, ಮನೆಗೂ ಬಂದು ನೋಡಿ, ಆ ರೀತಿ ನನಗೆ ಪ್ರೀತಿ ಕೊಟ್ಟಿದೆ ಸೋಷಿಯಲ್ ಮೀಡಿಯಾಗೆ. ನಾನು ನನಗೆ ಅದೇ ಹೇಳಿದ್ನಲ್ಲ, ಸೋಷಿಯಲ್ ಮೀಡಿಯಾ ನನಗಿದೆಲ್ಲ ಕೊಟ್ಟು ಕೊಟ್ಟಿದೆ. ಇಂಥ ವ್ಯಕ್ತಿಗಳಿಗೆ ಪಾದಾರವಿಂದಕ್ಕೆ ನಾನು ನಮಸ್ಕಾರ ಮಾಡೋಕ್ಕೆ ನಾನು ತಿಳಿಸ್ತೀನಿ. ಇಷ್ಟು ನನ್ನ ಸೋಷಿಯಲ್ ಮೀಡಿಯಾದ ಜರ್ನಿ, ಈ ಸೋಷಿಯಲ್ ಮೀಡಿಯಾದ ಜರ್ನಿ. ನಾಳೆಗೆ ಯೂಟ್ಯೂಬ್, ಪಾಪ ನೆನ್ನೆನೋ ಯೂಟ್ಯೂಬ್ ಜರ್ನಿ ನಾಳೆ ಹೇಳ್ತೀನಿ ಅಂತ ಇದ್ದೆ, ಇವತ್ತು ಯೂಟ್ಯೂಬ್ ಜರ್ನಿನ ನಾಳೆ ಹೇಳ್ತೀನಿ. ಇಷ್ಟು ಸೋಷಿಯಲ್ ಮೀಡಿಯಾ. ಇನ್ನೇನು ಮರ್ತಿದ್ದೀನಿ? ಏನೂ ಇಲ್ಲ, ಇನ್ನೆಲ್ಲ ಓಕೆ. ಆ ರೀತಿ ಆ ರೀತಿ ನನಗೆ ಸೋಷಿಯಲ್ ಮೀಡಿಯಾ ಅಷ್ಟು ಅಷ್ಟು ಅಪ್ಪ ತುಂಬಕ್ಕಾಗಲ್ಲ, ಎಲ್ಲಿ ಬಚ್ಚಿಕೊಳ್ಳಿ ಅಷ್ಟು ಪ್ರೀತಿನ ಅಷ್ಟು ಪ್ರೀತಿನ ಬಚ್ಚಿಕೊಳ್ಳೋಕ್ಕೆ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಒಂದೊಂದ್ಸಲಿ ಜಾರಿ ಹೋಗ್ತಾ ಇದೆ, ಅವ್ರನ್ನ ಹಿಡ್ಕೊಳಕ್ಕೆ ಹೋಗ್ತೀನಿ. ಒಂದಿದೆ, ಅವ್ರು ನಿನಗೆ ಬೇಕು ಅಂದರೆ ನೀನು ಅವ್ರ ಅವ್ರ ಹತ್ರ ಸೇರೋಕ್ಕೆ ನೀನು ಪ್ರಯತ್ನ ಪಡ್ತಾನೇ ಇರು, ಬೇಡ ಅಂದರೆ ಬಿಟ್ಟಾಕು ಅನ್ನೋದೊಂದು ಬರುತ್ತಲ್ಲ, ಹಂಗೆ ನಾನು ಯಾರನ್ನೂ ಬಿಡೋಕ್ಕೆ ಇಷ್ಟಪಡಲ್ಲ, ನಾನು ಹೋಗಿ ಸೇರೋಕ್ಕೆ ಇಷ್ಟಪಡ್ತೀನಿ. ಆ ಕಡೆಯಿಂದ ಕಠೋರವಾಗಿ ಬಂದುಬಿಟ್ರೆ ಸೈಲೆಂಟ್ ಆಗಿಬಿಡ್ತೀನಿ ಅಷ್ಟೇ. ಹಂಗಂತ ಹೇಳ್ತಾ ಇಲ್ಲೂ ಅಷ್ಟೇ ಅಷ್ಟೇ ಪ್ರೀತಿ ಕೊಟ್ಟಿದ್ದೀರ, ಸಾಕಪ್ಪ ಸಾಕು, ನನ್ನ ಜನ್ಮ ಸಾರ್ಥಕ ಆಯಿತು. ನಾನು ಸೋಷಿಯಲ್ ಮೀಡಿಯಾಗೆ ಬಂದು ನನ್ನ ಜನ್ಮ ಸಾರ್ಥಕ ಆಯಿತು, ಸಾಕು. ಏನು ಪಡೆದಿದ್ದೀನೋ ಏನು ಪಡೆದಿಲ್ವೋ ನನಗಂತೂ ಗೊತ್ತಿಲ್ಲ, ಪ್ರೀತಿನ ಪಡೆದಿದ್ದೀನಿ, ಆ ಪ್ರೀತಿ ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಈ ಯೂಟ್ಯೂಬ್ ಬಿಡ್ ಬಿಟ್ಮೇಲೆ ಸ್ವಲ್ಪ ಇನ್ಸ್ಟಾಗ್ರಾಮ್ ಬಿಟ್ಬಿಟ್ಟಿದ್ದೀನಿ. ಛೇ, ಅಲ್ಲಿ ಇನ್ಸ್ಟಾಗ್ರಾಮಲ್ಲಿ ಯಾರಿಗೂ ಲೈಕು ಕಮೆಂಟ್ ಕೊಡೋಕ್ಕಾಗ್ತಿಲ್ಲ, ಅದೊಂದು ಮಾತ್ರ ಟೆನ್ಷನ್ ನನಗೆ. ಇದು ಇದಾದಷ್ಟು ಬೇಗ ನಾನು ಮುಗಿಸ್ಕೊಂಡು ಇನ್ಸ್ಟಾಗ್ರಾಮ್ಗೆ ನಾನು ಹೋಗಬೇಕು, ಇನ್ಸ್ಟಾಗ್ರಾಮಲ್ಲಿ ನಾನೆಲ್ಲರನ್ನೂ ಪ್ರೀತಿ ಮಾಡಬೇಕು.
ಹಂಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಯೂಟ್ಯೂಬ್ ಜರ್ನಿ, ಓಕೆನಾ? ತಾಯಿ ಜಗನ್ಮಾತೆ ಚಂದ್ರಘಂಟಾದೇವಿ ಎಲ್ಲರಿಗೂ ಒಳ್ಳೇದು ಮಾಡಮ್ಮ, ಅಷ್ಟೇಮ್ಮ. ನನ್ನ ಕುಟುಂಬಕ್ಕೂ ಒಳ್ಳೇದು ಮಾಡು, ಬೇರೆಯವ್ರಿಗೆಲ್ಲರಿಗೂ ಒಳ್ಳೇದು ಮಾಡು, ಸಕಲ ಕೋಟಿ ಚರಾಚರ ವಸ್ತುಗಳಿಗೂ ಒಳ್ಳೇದು ಮಾಡಮ್ಮ, ಅಷ್ಟೇಮ್ಮ ನಾನು ಬೇಡೋದು.